ನೀನ್ ಬೇ ಅವ್ರಿಂದ ನಾವು ಎಲ್ಲ ಉಡ್ತೀರಿ ಎಲ್ಲಾ ತಿಂತೀರಿ ಮತ್ತೊಳ ಕಸ ಉಳಿತ ಗೊತ್ತಾಗ

ನಮ್ ಸಲುವ ಬಂದ್ ಮಾಡದ್ರಿ ಆದ್ರೆ ನಮ್ಗೆ ಕೆಲಸ ಮಾಡ್ರಿ ಅಂತ ಆಚಾರಿ ಇನ್ಸ್ಪೆಕ್ಟರ್ ಎಲ್ಲಾರ್ಯಾಗ್ನೋರ್ ಈಗ ಯಾರ ಸಲುವಾಗಿ ಅಲ್ರಿ ಬರ್ದಾಡದ ಅಂಬಡ್ಗರ್ಗ ನಮ್ಗ ಅನ್ನದ್ ನಾವು ಮಾಡಂಗಿಲ್ಲ ಅಂದ್ರೆ ಕೆಲಸ ನಾವೇನಂದಿವಿ ನಮ್ ಸಲುವಾಗಿ ರೀ ಬಂದಿರೋದು ಕೆಲಸ ಮಾಡಂಗಿಲ್ಲ ನೀವು ಮಾಡ್ರಿ ಅಂತಂದ್ರಿ ಏ ತನ ಹೆಸರು ಹೇಳ್ರಿ ಏನಿದ್ರೆ ಹೆಸರು ನಿಮ್ಮಾ ಬಂದ್ ಮಾಡ್ರಿ ಎಲ್ಲ ಕೆಲಸ ಇದು ಏ ಇಲ್ಲ ಅದರ್ ಕೆಲಸ ಮಾಡತರ ಇಲ್ಲ ಅವರು ಪೌರಕಾರ್ಮಿಕರ ಎಲ್ಲರೂ ಏನು ಗೊತ್ತಿಲ್ಲ ನಾನು ಗೊತ್ತಿಲ್ಲ ನಿಮಗೆ ಏನು ಕೆಲಸ ನಿರೋತನ ಇಲ್ಲ ಏನು ಆಗಿಲ್ಲ ಬಂದ್ ಮಾಡ್ರಿ ಎಲ್ಲಾ ಕೆಲಸ ಬಂದ್ ಮಾಡ್ರಿ ಎಲ್ಲ ಬೇಕಲ್ಲ ಕೆಲಸ ಆ ತಮ್ಮ ಬಂದ್ ಮಾಡ್ರಿ ಬಂದ್ ಮಾಡ್ರಿ ಬಂದ್ ಮಾಡ್ರಿ நான் earth... வரேன் <situación> લગાય તને 38 હા યાર